ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. Welcome to my YouTube channel Savita saviruchi. ಇವತ್ತು ನಮ್ಮನೇಲಿ ಕೊಬ್ಬರಿ ಕಡುಬು ಮಾಡಿದ್ವಿ. ಅದನ್ನು ಯಾವ ರೀತಿ ಮಾಡಿದೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನಾನು. ತುಂಬಾ ಸಿಂಪಲಾಗಿ ಒಂದು ಹತ್ತು ನಿಮಿಷದಲ್ಲಿ ಮಾಡುವಂಥ ಒಂದು ರೆಸಿಪಿ ಇದು. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಒಂದು ಕಪ್ ಗೋಧಿ ಹಿಟ್ಟು ಕಲಸಿಟ್ಕೊಂಡಿದ್ದೆ ನಾನು, ಚಪಾತಿ ಹಿಟ್ಟು ಮೆತ್ತಗೆ. ಆಮೇಲೆ ಒಂದು ಕಪ್ಪು ಕೊಬ್ಬರಿ ಮತ್ತು ಒಂದು ಕಪ್ಪು ಬೆಲ್ಲ, ಎರಡು ಏಲಕ್ಕಿ ತೊಗೊಂಡಿದ್ದೀನಿ. ಈಗ ಬೆಲ್ಲ ಮತ್ತು ಕೊಬ್ಬರಿ, ಆನಂತರ ಏಲಕ್ಕಿನ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನಾನು ಏಲಕ್ಕಿ ಬೀಜ ಏನು ಹಾಕ್ಕೊಂಡಿಲ್ಲ, ಏಲಕ್ಕಿ ಸಮೇತನೇ ಹಾಕ್ಕೊಂಡಿದ್ದೀನಿ ನಾನು. ಅದಾದ ನಂತರ ಈ ರೀತಿ ಮಿಕ್ಸಿ ಮಾಡಿಟ್ಕೊಂಡಿದ್ದೀನಿ. ಸಣ್ಣಕ್ಕೆ ಹೂರ್ಣದ ಆಕಾರ ಆಗಿದೆ ಇದು. ಉಂಡೆ ಆಕಾರ ಆದರೆ ಸಾಕು. ನೋಡಿ, ಗೊತ್ತಾಗ್ತಿದೆ ನಿಮಗೆ. ಈಗ ಸ್ಟೀಮ್ ರೆಡಿ ಮಾಡ್ಕೋತಿದ್ದೀನಿ ನಾನು. ಅವಲಕ್ಕಿ ಸಂಡಿಗೆ ಇರುತ್ತಲ್ಲ, ಅದನ್ನೇ ನಾನು ಸ್ಟೀಮ್ಗೆ ಇಟ್ಕೋತಿದ್ದೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ನೀರನ್ನ ಚೆನ್ನಾಗಿ ಬಾಯ್ಲ್ ಆಗಲಿಕ್ಕೆ ಬಿಟ್ಬಿಡೋಣ. ಈಗ ಹಿಟ್ಟು ನೆಂದಿತ್ತು, ನಾನು ಆಲ್ರೆಡಿ ಕಲಸಿಟ್ಕೊಂಡಿದ್ದೆ. ಸೊ ಈಗ ಒಂದೊಂದೇ ಸಣ್ಣ ಸಣ್ಣದು ಉಳ್ಳಿ ಮಾಡಿಕೊಂಡು ಒಂದೊಂದೇ ಕಡುಬನ್ನ ಮಾಡ್ತಾ ಹೋಗೋಣ, ಓಕೆನಾ? ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಹೊಸಬ್ರಿದ್ದೀರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಕಮೆಂಟ್ ಮಾ ಕಮೆಂಟ್ ಮೂಲಕ ತಿಳಿಸಿ ಯಾವ ರೀತಿ ನಮ್ಮ ವಿಡಿಯೋ ಬರ್ತಿದೆ ಅಂತಂದು. ಈ ಎಡ್ಜ್ ಒಂದು ಸ್ವಲ್ಪ ಸ್ವಲ್ಪ ದಪ್ಪ ಇರುತ್ತಲ್ಲ, ಈ ರೀತಿ ದಂಡೆ ಮಾಡಿಕೊಂಡ್ರೆ, ಈ ರೀತಿ ಡಿಸೈನ್ ಮಾಡಿಕೊಂಡ್ರೆ ಅದು ಓಪನ್ ಆಗೋ ಚಾನ್ಸಸ್ಸು ಇರಲ್ಲ, ಆಮೇಲೆ ನೋಡಲಿಕ್ಕೂ ಒಂದು ಲುಕ್ ಕೊಡುತ್ತೆ ಅಂತ ಈ ರೀತಿ ಮಾಡಿಟ್ಕೊಂಡಿದ್ದೀನಿ ನಾನು. ದಿನ ಅದೇ ರೊಟ್ಟಿ ಚಪಾತಿ ಈ ಥರ ತಿಂದು ತಿಂದು ಬೋರ್ ಆದಾಗ ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ, ಇಷ್ಟಪಟ್ಟು ತಿಂತಾರೆ. ಒಂದು ಹತ್ತು ನಿಮಿಷದಲ್ಲಿ ಮಾಡುವಂಥ ಒಂದು ರೆಸಿಪಿ ಇದು. ತುಂಬಾ ಟೈಮ್ ತೊಗೊಳಲ್ಲ, ಬೇಗ ಬೇಗ ಮಾಡ್ಬೋದು. ಈ ರೀತಿ ನೋಡಿ, ಈ ರೀತಿ ಮಾಡಿ ಇಟ್ಕೋತಿದ್ದೀನಿ ನಾನು. ನಿಮಗೇನು ಅನ್ನಿಸ್ತು ಅನ್ನೋದನ್ನು ನೀವು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯನ ನಂಗೆ ತಿಳಿಸಿ, ಓಕೆನಾ? ನನಗೂ ಕೂಡ ಇನ್ನೂ ಇನ್ನೂ ವೀಡಿಯೋಸ್ ಮಾಡಲಿಕ್ಕೆ ಒಂದು ಹುರುಪು ಇರುತ್ತೆ.
ನೋಡಿ, ಈ ರೀತಿ ಶೇಪ್ಸ್ ಮಾಡ್ಕೊಂಡು ಮಾಡ್ಕೊಂಡು ಇಟ್ಕೋತಿದ್ದೀನಿ ನಾನು. ನೀರು ಬಾಯ್ಲ್ ಆಗೋದ್ರಲ್ಲೇ ಬೇಗ ಬೇಗನೆ ಮಾಡಿಟ್ಕೋಬೋದು ಇದೆಲ್ಲ. ಹಿಟ್ಟು ಮೆತ್ತಗಿತ್ತಂದರೆ ತುಂಬಾ ಮೃದುವಾಗಿ ಅನಿಸುತ್ತೆ ತಿನ್ನಲಿಕ್ಕೆ. ಸ್ವಲ್ಪ ಹಿಟ್ಟು ಮೆತ್ತಗೆ ಕಲಿಸ್ಕೊಳ್ಳಿ. ಚಪಾತಿ ಹಿಟ್ಟಿನ ಅದಕ್ಕಿದ್ರೆ ಸಾಕು. ನಿಮಗೇನು ಅನ್ನಿಸ್ತು ಅಂತ ನನಗೆ ತಿಳಿಸಿ. ನೋಡಿ, ಈ ರೀತಿ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ಸ್ಕೂಲಿಂದ ಬರೋದ್ರಲ್ಲಿ ಮಾಡಿ ಇಡ್ಬೋದು ಇದನ್ನು. ಓಕೆನಾ? ಒಬ್ಬೊಬ್ಬರು ತುಂಬೋದು ಹೇಗೆ ಅಂತ ಕೇಳ್ತಾ ಇರ್ತಾರೆ. ಈ ರೀತಿ ಸುಲಭವಾಗಿ ತುಂಬೋದು ಇದನ್ನು. ಎಲೆ ಕೂಡ ತುಂಬ ಸುಲಭವಾಗಿ ಮಾಡ್ಕೋಬೋದು. ಚಿಕ್ಕ ಚಿಕ್ಕ ಉಂಡೆ ಚಿಕ್ಕ ಚಿಕ್ಕ ಗಾತ್ರದಲ್ಲಿ ಮಾಡ್ಕೋತಾ ಹೋಗಿ ತುಂಬಾ ಕ್ವಿಕ್ ಆಗುತ್ತೆ. ನಿಮಗೂ ಕೂಡ ಅದು ತುಂಬಲಿಕ್ಕೂ ಕೂಡ ಈಸಿ ಅನಿಸುತ್ತೆ. ಎಲೆ ಎಷ್ಟು ಚಿಕ್ಕದಿರುತ್ತೋ ಅಷ್ಟು ನಿಮ್ಗೆ ತುಂಬಲಿಕ್ಕೆ ಈಸಿ ಅನಿಸುತ್ತೆ. ದೊಡ್ಡ ದೊಡ್ಡದು ಮಾಡಿಕೊಂಡ್ರೆ ಕೈಯಲ್ಲೇ ಹ್ಯಾಂಡಲ್ ಮಾಡೋದು ಕಷ್ಟ ಅನಿಸುತ್ತೆ ನಿಮಗೆ. ಸೊ ಚಿಕ್ಕ ಚಿಕ್ಕದೇ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮನೇಲಂತೂ ಫೋಕ್ ಸ್ಪೂನ್ ಇದ್ದೇ ಇರುತ್ತೆ. ಈ ರೀತಿ ಡಿಸೈನ್ ಕೂಡ ನೀವು ಮಾಡ್ಕೋಬೋದು. ಒಬ್ಬರು ಕೈಯಲ್ಲೇ ಡಿಸೈನ್ ಮಾಡ್ತಾರೆ, ಒಬ್ಬರು ಈ ರೀತಿ ಮಾಡ್ತಾರೆ. ನಿಮ್ಗೆ ಯಾವ್ದು ಅನುಕೂಲನೋ ಆ ರೀತಿ ನೀವು ಮಾಡ್ಕೊಳ್ಳಿ. ಅದು ಕೈಯಲ್ಲಿ ಮಾಡಿರೋದು ಡಿಸೈನ್ ಆದರೆ ಎಡ್ಜಿಗೆ ದಪ್ಪ ದಪ್ಪ ಅನಿಸುತ್ತೆ, ಆರದ್ಮೇಲೆ ತಿನ್ನಲಿಕ್ಕೂ ಕಷ್ಟ ಅನಿಸುತ್ತೆ. ಈ ರೀತಿ ಇತ್ತು ಅಂತಂದರೆ ಮೃದುವಾಗೇ ಬಂದಿರುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ನಾವು ಡಿಸೈನ್ ಮಾಡಿರೋ ಕಾರಣ ಚೆನ್ನಾಗಿ ಬೆಂದಿರುತ್ತದು. ನೋಡಿ, ನೀರು ಕೂಡ ತುಂಬ ಚೆನ್ನಾಗಿ ಬಾಯ್ಲ್ ಆಗಿದ್ದಾವೆ. ಸೊ ಈಗ ಸ್ಟೀಮ್ ಮಾಡ್ಲಿಕ್ಕೆ ಬಿಟ್ಬಿಡೋಣ ಅದನ್ನು. ಒಂದೊಂದೇ ಹಾಕ್ಕೋತಾ ಹೋಗ್ತೀನಿ.
ನೋಡಿ, ಈ ರೀತಿ ಒಂದೊಂದು ಹಾಕ್ಕೋತಾ ಹೋಗೋಣ. ನೋಡಿ, ಈ ರೀತಿ. ಅದಾದಮೇಲೆ ಇದ್ರ ಮೇಲೆ ಮುಚ್ಚಳ ಮುಚ್ಚಿಬಿಡಿ. ಒಂದು ಏಳರಿಂದ ಎಂಟು ನಿಮಿಷ ಬಾಯ್ಲ್ ಆದರೆ ಸಾಕು, ಸ್ಟೀಮ್ ಆದರೆ ಸಾಕು. ನೋಡಿ, ಬೆಂದಿದೆ ಚೆನ್ನಾಗಿ. ಒಂದು ಸ್ಪೂನಲ್ಲಿ ನಿಮ್ಗೆ ತೋರಿಸ್ತೀನಿ ನಾನು, ಯಾವುದೇ ರೀತಿ ಹಿಟ್ಟಿಟ್ಟು ಅಂಟ್ಕೊಳ್ಳಲ್ಲ. ನೋಡಿ, ಏನೂ ಅಂಟ್ಕೋತಿಲ್ಲ. ಅದು ಏನು ಅಂಟ್ಕೋತಾ ಇಲ್ಲ. ತುಂಬಾ ಸುಲಭವಾಗಿ ಒಂದು ಹತ್ತು ನಿಮಿಷದಲ್ಲಿ ಮಾಡುವಂಥ ಒಂದು ರೆಸಿಪಿ ಇದು. ನೀವು ಕೂಡ ಡೆಫಿನೆಟ್ಲಿ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.